ಬೆಳಗಾವಿಯ DCC bank ಗದ್ದುಗೆ ಕಾದಾಟಕ್ಕೆ ಒಂದು ದಿನ ಬಾಕಿ ಇರುವಾಗಲೇ ಹುಕ್ಕೇರಿಯ ನಿರ್ದೇಶಕ ಸ್ಥಾನದ ಚುನಾವಣೆಯನ್ನು ಮುಂದೂಡಿಕೆ ಮಾಡಿ ಹೈಕೋರ್ಟ್ ಒಂದು ಮಹತ್ವದ ಆದೇಶವನ್ನ ಕೂಡ ಇವತ್ತು ನೀಡಿರುವಂಥದ್ದು. ಪ್ರಮುಖವಾಗಿ ಹೈಕೋರ್ಟ್ ನೀಡಿರುವಂತಹ ಆದೇಶ ಹಿನ್ನೆಲೆಯಲ್ಲಿ ಈ ಒಂದು ಏನು ಆಕಾಂಕ್ಷಿ ಆಗಿದ್ದಂಥ ಸ್ಪರ್ಧೆ ಆಗಿರುವಂಥ ramesh katti ಅವರಿಗೆ ಎಲ್ಲೋ ಒಂದ್ ಕಡೆ ಶಾಕ್ ಎದುರಾಗಿರುವಂಥದ್ದು. ಈಗಾಗಲೇ ramesh katti ಅವರು ಚುನಾವಣೆ ಎದುರಿಸಬೇಕು ಅನ್ನೋ ನಿಟ್ಟಿನಲ್ಲಿ ಸಾಕಷ್ಟು ತಯಾರಿಯನ್ನ ಮಾಡ್ಕೊಂಡಿದ್ರು. ಆದ್ರೆ ಈಗ ಏಕಾಏಕಿ ಹೈಕೋರ್ಟ್ ಆದೇಶ ಆಗಿರೋದ್ರಿಂದ ಬೆಳಗಾವಿಯ ಜಿಲ್ಲಾಧಿಕಾರಿಗಳು ಹೈಕೋರ್ಟ್ ಆದೇಶದ ಅನ್ವಯ ತಾತ್ಕಾಲಿಕವಾಗಿ ಈಗ ಚುನಾವಣೆಯನ್ನ ಮುಂದೂಡಿಕೆ ಮಾಡಿ ಆದೇಶವನ್ನ ಕೂಡ ಹೊರಡಿರುವಂಥದ್ದು. ಹೈಕೋರ್ಟ್ನಲ್ಲಿ ರಿಟ್ ಅರ್ಜಿಯನ್ನ ಸಲ್ಲಿಕೆ ಮಾಡಲಾಗಿತ್ತು. ಮದಿಹಳ್ಳಿ PKPS ನ ಸದಸ್ಯರು ಹೈಕೋರ್ಟ್ಗೆ ರಿಟ್ ಅರ್ಜಿಯನ್ನ ಸಲ್ಲಿಕೆ ಮಾಡಿದ್ರು. ಅದರಲ್ಲಿ ಪ್ರಮುಖವಾಗಿ ಕೆಲವೊಂದಿಷ್ಟು ಅಂಶಗಳನ್ನ ಉಲ್ಲೇಖವನ್ನ ಮಾಡಿದ್ರು. ಮತದಾನ ಹಕ್ಕು ಸಮಸ್ಯೆ ಕುರಿತಂತೆ, ಜೊತೆಗೆ ಕೋರಂ ಇಲ್ಲದೆ ಅಲ್ಲಿ ಡೆಲಿಗೇಟ್ ಫಾರ್ಮ್ಗಳು ಏನಿದ್ದಾರೆ ಮತದಾನ ಹಕ್ಕನ್ನ ಪಡೆದಿರುವಂತಹ ಸದಸ್ಯರ ಫಾರ್ಮ್ ನಲ್ಲಿ ಏನು ಯಾವುದೇ ರೀತಿಯಾದಂತ ಏನು ಟರಾವ್ ಇಲ್ಲದೆ ಟರಾವನ್ನ ಕೂಡ ಮಾಡಿರುವಂತದ್ದು, ಅಂದ್ರೆ ಕೋರಂ ಇಲ್ಲದೆ ಟರಾವ್ ಪಾಸ್ ಮಾಡಲಾಗಿದೆ ಅನ್ನೋ ಒಂದು ಆರೋಪದ ಹಿನ್ನೆಲೆಯಲ್ಲಿ ಹೈಕೋರ್ಟ್ಗೆ ರಿಟ್ ಅರ್ಜಿ ಸಲ್ಲಿಕೆಯನ್ನ ಮಾಡಿದ್ರು. ವಿಚಾರಣೆ ನಡೆಸಿರುವಂತಹ ಧಾರವಾಡ ಹೈಕೋರ್ಟ್ ಪೀಠ ಈಗ 28ರಂದು ವಿಚಾರಣೆಯನ್ನ ಕಾಯ್ದಿರಿಸಿ ಈಗ ಚುನಾವಣೆಯನ್ನ ಮುಂದೂಡಿಕೆ ಮಾಡಿ ಆದೇಶವನ್ನ ಹೊರಡಿಸುವುದು. ಆ ಆದೇಶದ ಅನ್ವಯ ಈಗಾಗಲೇ ಏನು ಹುಕ್ಕೇರಿಯ ವಿಧಾನಸಭಾ ಹುಕ್ಕೇರಿಯ ಕ್ಷೇತ್ರಕ್ಕೆ ಬರುವಂತಹ ನಿರ್ದೇಶಕ ಸ್ಥಾನದ ಚುನಾವಣೆಯನ್ನ ಸದ್ಯಕ್ಕೆ ಮುಂದೂಡಿಕೆ ಮಾಡಿ ಆದೇಶವನ್ನ ಮಾಡಲಾಗಿರುವುದು. ಪ್ರಮುಖವಾಗಿ ಇದು ಎಲ್ಲೋ ಒಂದ್ ಕಡೆ ramesh katti ಅವರಿಗೆ ಶಾಕ್ ಎದುರಾಯ್ತಾ ಅನ್ನೋ ಒಂದು ಪ್ರಶ್ನೆ ಕೂಡ ಇರುವಂತದ್ದು. ಯಾಕಂದ್ರೆ ಸಾಕಷ್ಟು 3-4 ತಿಂಗಳಿಂದ ಕೂಡ ಸಾಕಷ್ಟು ಸತತ ಪ್ರಯತ್ನ, ಗುದ್ದಾಟ, ಕಾದಾಟಕ್ಕೆ ಸಾಕ್ಷಿಯಾಗಿತ್ತು ಬೆಳಗಾವಿಯ DCC bank ಚುನಾವಣೆ. ಹುಕ್ಕೇರಿಯಲ್ಲಿ ಕೂಡ ಈಗಾಗಲೇ ಅಲ್ಲಿ ಮದಿಹಳ್ಳಿ PKPS ನಲ್ಲಿ ಈ ಒಂದು ಗದ್ದಲ ಗಲಾಟೆ ಕೂಡ ಆಗಿತ್ತು. ಆ ಒಂದು ಸಂದರ್ಭದಲ್ಲಿ ಸಚಿವ satish jarkiholi ಅವರ ಎದುರಲ್ಲೇ ಮಹಿಳೆಯೊಬ್ರು PKPS ನ ಸದಸ್ಯರಿಗೆ ಕಪಾಳ ಮೋಕ್ಷವನ್ನ ಮಾಡಿದ್ರು. ಕಪಾಳ ಮೋಕ್ಷ ಮಾಡಿ ತನ್ನ ಗಂಡನನ್ನ ಎಳೆದುಕೊಂಡು ಹೋಗಿದ್ರು. ಈ ಎಲ್ಲ ವಿಚಾರಕ್ಕೆ ಸಂಬಂಧಿಸಿದಂತೆ ರಿಟ್ ಅರ್ಜಿ ಸಲ್ಲಿಕೆ ಆಗಿತ್ತು. ಹಾಗಾಗಿ ಈಗ ಸದ್ಯಕ್ಕೆ ಚುನಾವಣೆ ಮುಂದೂಡಿಕೆ ಆಗಿರುವಂತದ್ದು. ಮತ್ತೊಂದೆಡೆ ಈ ಒಂದು ಬೆಳಗಾವಿಯ DCC bank ಚುನಾವಣೆ ದಿನದಿಂದ ದಿನಕ್ಕೆ ಸಾಕಷ್ಟು ರೋಚಕತೆ, ಕಾದಾಟಕ್ಕೆ ಕೂಡ ಸಾಕ್ಷಿಯಾಗಿರುವಂತದ್ದು. ಒಂದು ದಿನ ಬಾಕಿ ಇರುವಾಗಲೇ ಈಗ ಹೈಕೋರ್ಟ್ ಆದೇಶ ನೀಡಿರೋದ್ರಿಂದ ಸಾಕಷ್ಟು ಕುತೂಹಲಕ್ಕೂ ಕೂಡ ಕಾರಣ ಆಗಿರುವಂತದ್ದು. ಯಾಕೆಂದ್ರೆ ಬೆಳಗಾವಿಯ DCC bank ನಲ್ಲಿ ಸುಮಾರು 19 ಸ್ಥಾನಗಳಲ್ಲಿ 9 ಸ್ಥಾನಗಳು ಅವಿರೋಧವಾಗಿ ಆಯ್ಕೆಯಾಗಿದ್ದು, ಅದರಲ್ಲಿ ಉಳಿದಂತೆ 7 ಚುನಾವಣೆಗಳು ಅಕ್ಟೋಬರ್ 7ರಂದು ಚುನಾವಣೆ ಆಗ್ಬೇಕಾಗಿತ್ತು. ಈಗ ಹುಕ್ಕೇರಿಯ ನಿರ್ದೇಶಕ ಸ್ಥಾನಕ್ಕೆ ಚುನಾವಣೆ ಆಗದೆ ಇರೋದ್ರಿಂದ 6 ಸ್ಥಾನಗಳಲ್ಲಿ ಮಾತ್ರ ಚುನಾವಣೆ ಆಗತ್ತೆ. 6 ಸ್ಥಾನಗಳಲ್ಲಿ ಮಾತ್ರ ಅಕ್ಟೋಬರ್ 19ರಂದು ಚುನಾವಣೆ ಆಗುತ್ತೆ. ಆ ಒಂದು ಚುನಾವಣೆಗೆ ಬೇಕಾದಂತ ಎಲ್ಲ ಸಿದ್ಧತೆಗಳನ್ನ ಕೂಡ ಈಗ ಬೆಳಗಾವಿಯ ಚುನಾವಣಾ ಅಧಿಕಾರಿಗಳು ಶ್ರವಣ್ ಕುಮಾರ್ ಅವರು ಸಿದ್ಧತೆಯನ್ನ ಕೂಡ ಮಾಡಿಕೊಂಡಿದ್ದಾರೆ. BK high school ನಲ್ಲಿ ಚುನಾವಣೆ ಕೂಡ ನಾಳೆ ನಡೀತಾ ಇದೆ. ಆದ್ರೆ ನಾಳೆ ನಡೆಯುವಂತ ಚುನಾವಣೆ ಈಗ ಹೈಕೋರ್ಟ್ ಆದೇಶಕ್ಕೆ ಏನು ಹುಕ್ಕೇರಿಯ ಚುನಾವಣೆ ಮುಂದೂಡಿಕೆ ಮಾಡಿ ಆದೇಶವನ್ನ ಮುಂದೂಡಿಕೆ ಮಾಡಿದೆ. ಅದು ಒಂದು ಎಲ್ಲ ಒಂದ್ ಕಡೆ ಹುಕ್ಕೇರಿಯ ಜನತೆ ಇರ್ಬೋದು ಅಥವಾ ಹುಕ್ಕೇರಿಯ PKPS ನ ಸದಸ್ಯರಿಗೆ ನಿರಾಸೆಯನ್ನು ಕೂಡ ಈಗ ಮಾಡಿರುವಂತದ್ದು. ಅಲ್ಲಿ ಮತದಾನದ ಹಕ್ಕು ಜೊತೆಗೆ ಕೋರಂ ಇಲ್ಲದೆ ठराವ್ ಪಾಸ್ ಮಾಡಲಾಗಿದೆ ಅನ್ನೋ ಒಂದು ಆರೋಪದ ಹಿನ್ನೆಲೆ ಈ ಒಂದು ಆದೇಶವನ್ನ ನೀಡಲಾಗಿದೆ ಅನ್ನೋ ಒಂದು ಮಾಹಿತಿ ಕೂಡ ಸದ್ಯ ಲಭ್ಯ ಆಗಿರುವಂತದ್ದು. ಆದ್ರೆ PKPS ಸದಸ್ಯರ ವಿಚಾರಕ್ಕೆ ಸಂಬಂಧಿಸಿದಂತೆ ಹುಕ್ಕೇರಿ ತಾಲೂಕಿನಲ್ಲಿ ಸಾಕಷ್ಟು ಗೊಂದಲಗಳ ನಿರ್ಮಾಣ ಆಗಿತ್ತು, ಜೊತೆಗೆ ಗದ್ದಲ ಗಲಾಟೆಗಳಾಗಿತ್ತು. ಅಲ್ಲಿ jarkhiholi brothers versus Katti brothers ನಡುವೆ ಏನು ಸಾಕಷ್ಟು ಕಾದಾಟಕ್ಕೆ ಕೂಡ ಸಾಕ್ಷಿ ಆಗಿತ್ತು. ಏನು PKPS ಸದಸ್ಯರನ್ನ ಕೂಡಿಟ್ಟಿದ್ದಾರೆ ಅನ್ನೋ ನಿಟ್ಟಿನಲ್ಲಿ ಅಲ್ಲಿ ಲಾಂಗು ಮಚ್ಚುಗಳ ಪ್ರದರ್ಶನ ಕೂಡ ಆಗಿತ್ತು. ಇದೇ ಒಂದು ವಿಚಾರ ಸಾಕಷ್ಟು ಸುದ್ದಿಗೂ ಕೂಡ ಕಾರಣ ಆಗಿತ್ತು. ಜೊತೆಗೆ PKPS ನ ಸದಸ್ಯರು ಏನಿದ್ದಾರೆ ಅವರನ್ನ ಏನು ಕಾರ್ಖಾನೆಯಲ್ಲಿ ಬಂಧಿಸಿ ಇಡಲಾಗಿದೆ ಅನ್ನೋ ಒಂದು ಆರೋಪವನ್ನ jarkhiholi brothers ಕತ್ತಿ ಮೇಲೆ ಮಾಡಿದ್ರು. ಅದನ್ನ ಅಲ್ಲಗೆಳೆಯುವಂತ ಕೆಲಸವನ್ನ ಕತ್ತಿ ಕೂಡ ಮಾಡಿದ್ರು. ಆದ್ರೆ ಈಗ ಚುನಾವಣೆ ಮುಂದೂಡಿಕೆ ಆಗಿ 28ರಂದು ಮತ್ತೆ ಆ ವಿಚಾರಣೆಯನ್ನ ಹೈಕೋರ್ಟ್ ಕೈಗೆತ್ತಿಕೊಳ್ಳಲಿ. ಅವತ್ತು ಅವರ ಭವಿಷ್ಯ ಏನಾಗತ್ತೆ, ಮತ್ತೆ ಏನಾದ್ರೂ ಮುಂದೂಡಿಕೆ ಆಗತ್ತೆ ಅಥವಾ ಏನು ಚುನಾವಣೆ ಮಾಡೋದಕ್ಕೆ ಅವಕಾಶವನ್ನ ಕೊಡುತ್ತಾ ಅನ್ನೋದನ್ನ ಕೂಡ ಕಾದ್ ನೋಡ್ಬೇಕಿರುವಂತದ್ದು. ಮತ್ತೊಂದು ಕಡೆ ಈಗ ಬೆಳಗಾವಿಯ DCC bank ಚುನಾವಣೆಯಲ್ಲಿ 9 ಸ್ಥಾನಗಳ ಅವಿರೋಧ ಆಯ್ಕೆ ವಿಚಾರದಲ್ಲಿ 7 ಸ್ಥಾನಗಳು ಜಾರಕಿಹೊಳಿ ಬ್ರದರ್ಸ್ ನ ಪ್ಯಾನೆಲ್ ನವರು ಅವಿರೋಧವಾಗಿ ಆಯ್ಕೆ ಆಗಿದ್ದರೆ ಅವರಿಗೆ ಕೇವಲ ಇನ್ನು 2 ಸ್ಥಾನಗಳನ್ನ ಗೆದ್ರೆ ಮಾತ್ರ ಅಧಿಕಾರದ ಗದ್ದಿಗೆ ಸಿಗುತ್ತೆ. ಆದ್ರೆ ಒಂದು ದಿನ ಬಾಕಿ ಇದೆ. ಆದ್ರೂ ಕೂಡ ಸಾಕಷ್ಟು ಕಸರತ್ತನ್ನ ಕೂಡ ಎಲ್ಲ ನಿರ್ದೇಶಕರು ಕೂಡ ಮಾಡ್ತಿರುವಂತದ್ದು. ಉಳಿದಂತ 6 ಸ್ಥಾನಗಳಲ್ಲಿ ಈಗ ಚುನಾವಣೆ ನಡೆಯುತ್ತೆ. 6 ಸ್ಥಾನಗಳ PKPS ಸದಸ್ಯರು ಇರ್ಬೋದು, ನಿರ್ದೇಶಕರು ಈಗ ಬೇರೆ ಬೇರೆ ಉತ್ತರ ಭಾರತ ಇರ್ಬೋದು, ದಕ್ಷಿಣ ಭಾರತ ಇರ್ಬೋದು, ಗೋವಾ ಇರ್ಬೋದು, ಮಹಾರಾಷ್ಟ್ರದ ರೆಸಾರ್ಟ್ಗಳಿಗೆ ಮತ್ತು ಜೊತೆಗೆ ಧಾರ್ಮಿಕ ಸ್ಥಳಗಳಿಗೆ ಪ್ರವಾಸಕ್ಕೆ ಕೂಡ ಹೋಗಿರುವಂತದ್ದು. ರೆಸಾರ್ಟ್ ನಲ್ಲಿ ಕೆಲವೊಂದಿಷ್ಟು PKPS ನ ಸದಸ್ಯರು ರೆಸಾರ್ಟ್ ನಲ್ಲಿ ವಾಸ್ತವ್ಯವನ್ನ ಹೂಡಿದ್ದಾರೆ. ವಾಸ್ತವ್ಯವನ್ನು ಹೂಡಿ ಅಲ್ಲಿಯ ನಿರ್ದೇಶಕರು ಅವರ ಜೊತೆಗೆ ಕಾಲವನ್ನ ಕಳೀತಾ ಇರುವಂತದ್ದು. ಅದಕ್ಕೆ ಪ್ರಮುಖವಾದಂತ ಕಾರಣ ಎರಡೂ ಬಣಗಳಲ್ಲಿ ಇಲ್ಲಿ ಒಂದು ಬಣ ಜಾರಕಿಹೊಳಿ ಬಣ ಆದ್ರೆ ಮತ್ತೊಂದು ಕಡೆ ಕತ್ತಿ ಮತ್ತು ಸೌದಿ ಬಣದ PKPS ನ ಸದಸ್ಯರು ಎಲ್ಲೋ ಒಂದು ಕಡೆ ಅಡ್ಡ ಮತದಾನವನ್ನ ಮಾಡಬಹುದು ಅನ್ನೋ ಭೀತಿ ಹಿನ್ನೆಲೆಯಲ್ಲಿ ಅವರನ್ನ ಈಗ ರೆಸಾರ್ಟ್ಗೆ ಶಿಫ್ಟ್ ಮಾಡಲಾಗಿರುವಂತದ್ದು. ಮತ್ತೊಂದು ಕಡೆ ಇಲ್ಲಿ ಈ ಒಂದು ಚುನಾವಣೆ ಏನಿದೆ ಇದು ಸಾಕಷ್ಟು ಮಹತ್ವ ಕುತೂಹಲಕ್ಕೂ ಕೂಡ ಕಾರಣ ಆಗಿರುವಂತದ್ದು. ಅದರಲ್ಲಿ ಪ್ರಮುಖವಾಗಿ ಜಾರಕಿಹೊಳಿ ಬ್ರದರ್ಸ್ಗೆ ಇದು ಸಾಕಷ್ಟು ಮಹತ್ವವನ್ನ ಪಡೆದುಕೊಂಡಿರುವಂತ ಚುನಾವಣೆ. ಯಾಕೆಂದ್ರೆ ಅವರ ಈ ಸೋಲು ಅಥವಾ ಗೆಲುವು ಸಾಕಷ್ಟು ಏನು ಒಂದು ಜಿಲ್ಲಾ ರಾಜಕಾರಣದ ಕೇಂದ್ರ ಬಿಂದು ಕೂಡ ಆಗತ್ತೆ ಮತ್ತು ಜಾರಕಿಹೊಳಿ ಬ್ರದರ್ಸ್ಗೆ ಇದು ಪ್ರಮುಖವಾದಂತಹ ಚುನಾವಣೆ. ಯಾಕೆಂದ್ರೆ ಹುಕ್ಕೇರಿಯಲ್ಲಿ ಕತ್ತಿ ವಿರುದ್ಧ ಏನು ಗ್ರಾಮೀಣ ಹುಕ್ಕೇರಿ ವಿದ್ಯುತ್ ಸಹಕಾರಿ ಸಂಘದಲ್ಲಿ ಸೋಲಾಯಿತು. ಆ ಸೋಲನ್ನ ಕೂಡ ಜಾರಕಿಹೊಳಿ ಬ್ರದರ್ಸ್ಗೆ ಅರಗಿಸಿಕೊಳ್ಳಲು ಆಗ್ತಾ ಇಲ್ಲ. ಹಾಗಾಗಿ ಆ ಒಂದು ಸೇಡನ್ನ ಈ ಚುನಾವಣೆ ಮೂಲಕ ಏನು ತೀರಿಸಿಕೊಳ್ಬೇಕು ಅನ್ನೋ ನಿಟ್ಟಿನಲ್ಲಿ ಸಾಕಷ್ಟು ಪ್ರಯತ್ನವನ್ನ ಮಾಡಿದ್ರು. ಆದ್ರೆ ಮೊದಲ ಹಂತದಲ್ಲಿ ಸಾಧ್ಯ ಈಗ ಜಾರಕಿಹೊಳಿ ಬ್ರದರ್ಸ್ ಮೇಲುಗೈಯನ್ನ ಕೂಡ ಈಗ ಸಾಧಿಸಿರುವಂತದ್ದು. 7 ಕ್ಷೇತ್ರಗಳಲ್ಲಿ ಈಗಾಗಲೇ ಅವಿರೋಧವಾಗಿ, ಅಂದ್ರೆ ತಮ್ಮ ಪ್ಯಾನಲ್ ನಲ್ಲಿ ಇರುವಂತಹ 7 ಸ್ಥಾನಗಳಲ್ಲಿ ಅವಿರೋಧವಾಗಿ ಆಯ್ಕೆ ಆಗಿರುವಂತದ್ದು. ತಟಸ್ಥ ಬಣದಲ್ಲಿ ಕಾಗಿಯ ಇದ್ದಾರೆ, ಜೊತೆಗೆ ಗಣೇಶ್ ಹುಕ್ಕೇರಿ ಅವರು ಇದ್ದಾರೆ. ಉಳಿದಂತ ಇನ್ನೂ 6 ಸ್ಥಾನಗಳಲ್ಲಿ 2 ಸ್ಥಾನಗಳಲ್ಲಿ ಈಗ ಗೆದ್ರೆ ಅವರು ಅಧಿಕಾರದ ಚುಕ್ಕಾಣಿಯನ್ನ ಹಿಡಿತಾರೆ ಮತ್ತು ಹುಕ್ಕೇರಿಯಲ್ಲಿ ಆಗಿರುವಂತ ಸೋಲನ್ನ ಏನು ಸೋಲಿನ ಸೇಡನ್ನ ತೀರಿಸ್ಕೊಳ್ತಾರೆ ಅನ್ನೋ ಚರ್ಚೆ ಕೂಡ ಇರುವಂತದ್ದು. ಆದ್ರೆ ಜಾರಕಿಹೊಳಿ ಬಣವನ್ನ ಕಟ್ಟಿ ಹಾಕ್ಬೇಕು, ಅವ್ರಿಗೆ ಟಕ್ಕರ್ ಕೊಡ್ಬೇಕು, ಹುಕ್ಕೇರಿಯಲ್ಲಿ ಆದಂತ ಸೋಲನ್ನ ಮರುಕಳಿಸ್ಬೇಕು ಅನ್ನೋ ನಿಟ್ಟಿನಲ್ಲಿ ಕತ್ತಿ ಮತ್ತು ಸೌದಿ ಬಣ ಈ ಹಿಂದೆ ಏನು ತೆರೆ ಹಿಂದೆ ಕೆಲಸವನ್ನ ಮಾಡ್ತಿದ್ರು. ಈಗ ಬಹಿರಂಗವಾಗಿ ಈಗ ಪ್ರಚಾರದ ಅಖಾಡಕ್ಕೆ ಧುಮುಕಿದ್ದಾರೆ. ಆದ್ರೆ ಸಕ್ಸಸ್ ಆಗ್ತಾರೋ ಇಲ್ವೋ ಅನ್ನೋದನ್ನ ನಾಳೆವರೆಗೂ ಕೂಡ ಕಾದು ನೋಡ್ಬೇಕು. ನಾಳೆ 9 ಗಂಟೆಗೆ ಮತದಾನದ ಪ್ರಕ್ರಿಯೆ ಆರಂಭ ಆಗತ್ತೆ. ಮತದಾನ ಪ್ರಕ್ರಿಯೆ ಸಂಜೆ 4:30ಗೆ ಕೂಡ ಇರುತ್ತೆ. ಆದ್ರೆ ಮತದಾನ ಮುಗಿದ ನಂತರ ಮತ ಎಣಿಕೆ ಕಾರ್ಯ ಕೂಡ ಆಗತ್ತೆ. ಅವತ್ತೇ ಪ್ರಮಾಣ ಪತ್ರ ಇರ್ಬೋದು ಅಥವಾ ಅಭ್ಯರ್ಥಿಗಳ ಗೆದ್ದವರ ಆಯ್ಕೆ ಘೋಷಣೆಯನ್ನ ಕೂಡ ಚುನಾವಣಾ ಅಧಿಕಾರಿಗಳು ಕೂಡ ಮಾಡ್ತಿರುವಂತದ್ದು. ದಿನದಿಂದ ದಿನಕ್ಕೆ ಸಾಕಷ್ಟು ರಣರೋಚಕತೆಯನ್ನ ಪಡಿಬೇಕು ಅನ್ನೋ ನಿಟ್ಟಿನಲ್ಲಿ ಈ ಚುನಾವಣೆ ಈಗ DCC bank ಚುನಾವಣೆ ನಡೀತಾ ಇರುವಂತದ್ದು. ಹುಕ್ಕೇರಿಯ ನಿರ್ದೇಶಕ ಸ್ಥಾನಕ್ಕೆ ramesh katti ಅವರು ಸ್ಪರ್ಧೆ ಮಾಡಿದ್ರೆ ಅವರ ಸ್ಪರ್ಧಿಯಾಗಿ ರಾಜೇಂದ್ರ ಪಾಟೀಲ್ ಅವರು ಅಂದ್ರೆ ಜಾರಕಿಹೊಳಿ ಪ್ಯಾನೆಲ್ ನಲ್ಲಿ ಸ್ಪರ್ಧೆಯನ್ನ ಮಾಡಿರುವಂತದ್ದು. ಒಟ್ಟು 90 PKPS ನ ಸದಸ್ಯರು ಇರುವಂತದ್ದು. ಅದರಲ್ಲಿ 52 PKPS ನ ಸದಸ್ಯರು ramesh katti ಅವರ ಪರವಾಗಿ ಇದ್ದಾರೆ ಅನ್ನೋ ಒಂದು ಮಾಹಿತಿ ಇದ್ರೆ, ಉಳಿದಂತವರು ಜಾರಕಿಹೊಳಿ ಪ್ಯಾನೆಲ್ ನಲ್ಲಿ ಇದ್ದಾರೆ ಅನ್ನೋ ಒಂದು ಮಾಹಿತಿ ಇರುವಂತದ್ದು. ಆದ್ರೆ ಸುಮಾರು ತಿಂಗಳ ಗಂಟ್ಲೆ ಈಗ ರೆಸಾರ್ಟ್ ನಲ್ಲಿ ಶಿಫ್ಟ್ ಆದಂತವ್ರಿಗೆ ಇದು ಮತ್ತಷ್ಟು ದುಗುಡ ಕೂಡ ಕಾರಣ ಆಗಿರುವಂತದ್ದು. 28ರವರೆಗೆ ಮತ್ತೆ ಕೂಡ ಅವರು ದಿಗ್ಬಂಧದಲ್ಲಿ ಇರ್ತಾರ ಅನ್ನೋ ನಿಟ್ಟಿನಲ್ಲಿ ಕೂಡ ಈಗ ಚರ್ಚೆ ಕೂಡ ಇರುವಂತದ್ದು. ಮತ್ತೊಂದೆಡೆ ಇದು ramesh katti ಇರ್ಬೋದು ಅಥವಾ ಈ ಜಾರಕಿಹೊಳಿ ಬ್ರದರ್ಸ್ಗೆ ಸಾಕಷ್ಟು ಏನು ಕುತೂಹಲಕ್ಕೆ ಕೂಡ ಕಾರಣ ಆಗಿರುತ್ತು. ಇಲ್ಲಿ ಯಾರು ಗೆಲ್ತಾರೆ ಯಾರು ಸೋಲ್ತಾರೆ ಅನ್ನೋದನ್ನ ಕೂಡ ನಾಳೆವರೆಗೂ ಕೂಡ ಕಾದ್ ನೋಡ್ಬೇಕಿರುವಂತದ್ದು.